ರವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಗೊಂಡಿರುತ್ತಾರೆ ಹಾಗೂ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಶ್ರೀ ರಜನಿಕಾಂತ್ ಹಾಗೂ ರೇಖಾ ಟಿ ರವರು ಆಯ್ಕೆಯಾಗಿರುತ್ತಾರೆಂದು ನಾನು ಈ ಮೂಲಕ ಘೋಷಿಸಿ ಈ ಚುನಾವಣೆಯ.
ಇದೆ ಇದೆ ಇದೆ.
ನಿಮ್ಮ ಹುಡುಗನ ಹೆಸರೇನು?
ಯಾರು ಬೇಕು?
ಚೇತನ್, ಚೇತನ್, ಕಿರಣ್, ಕಿರಣ್, ಕಿರಣ್.
ಸರ್, ಇಲ್ಲಿ ನೋಡಿ. ಈ ಕಡೆ ಒಬ್ರು, ಆ ಕಡೆ ಅಲ್ಲಿ ಯಾರು ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಹಾಕಿ ಕೃಷ್ಣಪ್ಪಗೆ ಹಾಕಿ, ಕೃಷ್ಣಪ್ಪಗೆ ಹಾಕಿ.
ಇಟ್ಕೊಳ್ಳಿ, ಕೈಗೆ.
ಹಾ, ವೆರಿ ಗುಡ್, ವೆರಿ ಗುಡ್.
ಹಾ, ಒಂದು ಫೋಟೋ ಇಟ್ಕೊಳ್ಳಿ ಹಂಗೆ.
ಸ್ವಲ್ಪ
ಇರಿ ಇರಿ, ಹಾರ ಹಾಕ್ಬಿಡ್ಲಿ.
ಹಾಕಿ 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 ಹಾಕಿ.
ಒಂದ್ ನಿಮಿಷ, ಅವ್ರು ಇದ್ ಮಾಡ್ಬಿಡಿ.
ಇರಿ, ಅವ್ರು ಇದು ಮಾಡ್ತಾವ್ರೆ ಅದಕ್ಕೆ.
ಈ ಕಡೆ ಬನ್ನಿ ಸರ್.
ಹಾ, ನೀವು ಕುತ್ಕೊಳ್ಳಿ, ಆಗ್ಲೇ ಚೆನ್ನಾಗಿತ್ತು ಸೀನ್. ಆಯ್ತಪ್ಪ.
ಒಂದ್ ನಿಮಿಷ.
ಓಕೆ, ತಗೊಳ್ಳಿ. ಸ್ವಲ್ಪ ಸೈಲೆಂಟ್ ಇರಿ ಸರ್ ಎಲ್ಲರೂ. ಬನ್ನಿ ಮೇಡಮ್, ಬನ್ರಿ, ಬಾಮ.
ರಾಜು.
ಬನ್ನಿ, ಆಮೇಲೆ ಮತ್ತೆ ಹೇಳ್ತಾ ಹೊಂತೀರ.
ಪ್ರಪ್ರಥಮ ಬಾರಿಗೆ.
ಸರ್, ಒಂದ್ ಸರ್ ಸರ್ ಒಂದು ನಿಮಿಷ.
ಹಾ, ಹೇಳಿ ಸರ್.
ಒಂದ್ ನಿಮಿಷ ಸರ್. ಎಲೆಕ್ಷನ್ ಗೆದ್ದಿದ್ದೀರಾ, ನಿಮ್ಮ ಫಸ್ಟ್ ಅದೇ ಏನು ಅನ್ಕೊಂಡಿದ್ದೀರಾ, ಏನು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀರಾ ಸರ್ ನೆಕ್ಸ್ಟ್?
ಹೌದು ಸರ್, ಮೊದಲಿಗೆ ನಾನು ನನ್ನ ಬೆಂಗಳೂರು ವಿಶ್ವವಿದ್ಯಾಲಯದ ಎಲ್ಲ ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅವರ ಒಂದು ಸಹಕಾರದಿಂದ ಈ ದಿನ ನಮ್ಮ ತಂಡ ಬಹುಮತ ಪಡೆದು.
ಇಲ್ಲ ಸರ್. ಹಾ,
ಎಲ್ಲ ಹೋಯ್ತಾ? ಮೊದಲಿಗೆ ಡಾಕ್ಟರ್ ಗೋವಿಂದರಾಜು, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಉಪಕುಲಸಚಿವನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮೊದಲಿಗೆ ನಾನು ಇಡೀ ಈ ಬೆಂಗಳೂರು ವಿಶ್ವವಿದ್ಯಾಲಯದ ಶಿಕ್ಷಕ, ಶಿಕ್ಷಕೇತರ ನೌಕರ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವರ ಒಂದು ಮತದಾನದಿಂದ ನಮ್ಮ ತಂಡ ಈ ದಿನ ಬಹುಮತ ಪಡೆದಿದೆ. ಪ್ರಪ್ರಥಮವಾಗಿ ನಮ್ಮ ಮೊದಲ ಆದ್ಯತೆ ಏನಂದ್ರೆ, ಈಗಾಗಲೇ ನಮ್ಮ ಒಂದು ಸಹಕಾರ ಸಂಘದ ಒಂದು ಕೆಲವೊಂದು ಆರ್ಥಿಕ ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ಅವುಗಳನ್ನ ನಿವಾರಿಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತೀವಿ ಅನ್ನೋ ಒಂದು ಭರವಸೆನ ನಮ್ಮ ವಿಶ್ವವಿದ್ಯಾಲಯ ಸಿಬ್ಬಂದಿಗೆ ನೀಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಗೆ ಓಟ್ ಆಗಿದ್ದಾರೆ, ಗೆಲ್ಸಿದ್ದಾರೆ, ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ ಸರ್?
ನಾನು ನನ್ಗೆ ಓಟ್ ಹಾಕಿ ಗೆಲ್ಸಿರೋ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು ಹಾಗೂ ಸಾಷ್ಟಾಂಗ ನಮಸ್ಕಾರ.
ಸರ್, ಯಾರನ್ನಾದ್ರು?
ಮೊದಲೇ ನನ್ನ ಹೆಸರು ಕೃಷ್ಣಪ್ಪ, ಬೆಂಗಳೂರು ವಿಶ್ವವಿದ್ಯಾಲಯ ಹಿರಿಯ ಸಹಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಮೊದಲೇ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ನನ್ನೆಲ್ಲ ಬೆಂಗಳೂರು ವಿಶ್ವವಿದ್ಯಾಲಯ ನನ್ನ ಎಲ್ಲ ಹಿರಿಯ ಮತ್ತು ಕಿರಿಯ ಸಹೋದ್ಯೋಗಿಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಬೆಂಗಳೂರು ವಿಶ್ವವಿದ್ಯಾಲಯ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿ ಎರಡನೇ ಸ್ಥಾನದಲ್ಲಿ ಕುಣಿಸವ್ರೆ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯ ಗೃಹ ಸಾಲ ಸಹಕಾರ ಸಂಘದಲ್ಲೂ ಸಹ ಎರಡನೇ ಸ್ಥಾನದಲ್ಲಿ ಕುಣಿಸಿದ್ದಾರೆ. ನಾನು ಸದಾ ನಾನು ಇರೋವರೆಗೂ ವಿಶ್ವವಿದ್ಯಾಲಯ ಚಿರಋಣಿಯಾಗಿ ನನಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.